ಹಾಯ್ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ನನ್ನ ಚಾನಲಲ್ಲಿ 600 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. Thank you so much. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you so much. ಯಾರೆಲ್ಲ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಹಾಗೆ ಹೊಸ ಯೂಟ್ಯೂಬರ್ಸ್ಗಾಗೂ ಈ ವಿಡಿಯೋ ಇದು. ಇವನ್ ನಾನು ಕೂಡ ಹೊಸ ಯೂಟ್ಯೂಬರ್ಸ್ ಏನು ಮಾಡ್ತೀವಿ ಅಂದರೆ, ನಾವು ಒಂದು ವೀಡಿಯೋಸ್ ಮಾಡ್ಕೋತೀವಿ. ಒಂದು ವೀಡಿಯೋಸು ಶಾರ್ಟು ಹಾಕ್ಬಿಟ್ಟು ಜಸ್ಟ್ ಅಪ್ಲೋಡ್ ಮಾಡಿರ್ತೀವಿ. ಅಪ್ಲೋಡ್ ಮಾಡಿದ ಆ ಸೆಕೆಂಡ್ಗೆ ಓಪನ್ ಮಾಡಿ ನೋಡೋದು, ವ್ಯೂಸ್ ಬಂತಾ, ಸಬ್ಸ್ಕ್ರೈಬರ್ ಆಗ್ತಾ ಅಂತ. ಹಾಗೆ ಯಾವ ರೀತಿ ಅಂದರೆ, ಎಲ್ಲರೂ ಕೂಡ ಹಾಗೆ ಮಾಡ್ತಾರೆ ಅನ್ಕೋತೀನಿ. ಹೊಸ ಯೂಟ್ಯೂಬರ್ಸ್ ಮಾಡೋದೇ ಅದು. ಇವನ್ ನಾನು ಕೂಡ ಅದೇ ಮಾಡೋದು. ಒಂದು ವೀಡಿಯೋ ಅಪ್ಲೋಡ್ ಮಾಡೋದು, ಮತ್ತು ನೋಡೋದು ವ್ಯೂಸ್ ಬಂತಾ, ವ್ಯೂಸ್ ಬಂತಾ ಅಂತ. ಹಾಗೆ ಸಬ್ಸ್ಕ್ರೈಬ್ ಆಗಿದ್ದಾರಾ ಅಂತ ನೋಡೋದು. ಹಾಗೆ ಯಾರಾದರೂ ಮೆಸೇಜ್ ಮಾಡಿದ್ರೆ ಓ ನೈಸ್ ಸೂಪರ್ ಅಂತ ಮಾಡಿಬಿಟ್ರೆ ಎಷ್ಟೋ ಖುಷಿ, ಹಾಂ ಇನ್ನೊಂದು ವೀಡಿಯೋ ಮಾಡಾಕನ ನೋಡೋಣ ಅಂತ. ಅದೇ ವ್ಯೂಸ್ ಬರ್ದೇ ಇನ್ನೂ ಮೆಸೇಜ್ ಲೈಕ್ ಏನೂ ಬಂದಿಲ್ಲ ಅಂದರೆ ವೀಡಿಯೋಸ್ ಮಾಡೋದೇ ಬಿಟ್ಬಿಡ್ತೀವಿ. ಎಷ್ಟು ಅಂದರೆ ಇವತ್ತೊಂದು ವೀಡಿಯೋ ಅಪ್ಲೋಡ್ ಮಾಡಿರ್ತೀವಿ ಅಂದ್ಕೊಳ್ಳಿ, ಅದಕ್ಕೆ ವ್ಯೂಸ್ ಬಂದಿರಲ್ಲ, ಹಾಗೆ ಲೈಕು ಸಬ್ಸ್ಕ್ರೈಬ್ ಏನೂ ಆಗಿರಲ್ಲ, ಬಿಡು ಯೂಟ್ಯೂಬೇ ಬೇಡ ಬಿಟ್ಬಿಡೋಣ, ಯಾಕೆ ಸುಮ್ಮನೆ ಅಂತ ಬಿಟ್ಬಿಡ್ತೀವಿ. ಅದೇ ಒಂದು ಸ್ವಲ್ಪ ಒಂದು 300-400 ವ್ಯೂಸ್ ಬಂದುಬಿಟ್ರೆ ಶಾರ್ಟ್ಗಳಿಗೆ, ಓ ವ್ಯೂಸು ಚೆನ್ನಾಗಿ ಓಡ್ತಾ ಇದೆ ಅಂದ್ಕೊಂಡು ಹಾಕ್ತಾನೆ ಇರೋದು, ಹಾಕ್ತಾನೆ ಇರೋದು. ಈ ರೀತಿ ಮಾಡ್ತೀವಿ. ಇನ್ನೊಂದು ಅಂದರೆ ಹೊಸ ಯೂಟ್ಯೂಬರ್ಸ್ಗೆ ಶಾರ್ಟ್ಗಳು ಓಡಲ್ಲ ಅಂದರೆ ಓಡೋದೇ ಇಲ್ಲ, ವೀಡಿಯೋಗಳು ಅಷ್ಟೇ ಓಡೋದೇ ಇಲ್ಲ. ಇನ್ನೊಬ್ರದ್ದು ಯಾರ್ದೋ ರನ್ ಓಡ್ತಾ ಇದ್ದರೆ ಅದು ಹೆಂಗಪ್ಪ ರನ್ ಆಗುತ್ತೆ, ಓ ಅವ್ರ ಲಕ್ಕೇ ಹಾಗೆ ಅನಿಸುತ್ತೆ, ಅವರು ಮಾಡಿದ್ದೆಲ್ಲ ಏನೇ ಮಾಡಿದ್ರು ಏನೇ ಶಾರ್ಟ್ ಮಾಡಾಕಿದ್ರೂ ರನ್ ಆಗುತ್ತೆ. ಅದೇ ನಾವುಗಳು ಎಷ್ಟೇ ಕಷ್ಟಪಟ್ಟು ಮಾಡಾಕಿದ್ರೂ ವೀಡಿಯೋಸೇ ಓಡಲ್ಲ, ಶಾರ್ಟ್ಗಳೇ ಓಡಲ್ಲ, ಸುಮ್ಮನೆ ಇದು ಮಾಡೋದೇ ಬೇಡ ಅಂತ ಮೈಂಡಿಂದ ತೆಗೆದಾಕ್ಬಿಡ್ತೀವಿ. ಈ ರೀತಿ ಮಾಡೋದು ಹೊಸ ಯೂಟ್ಯೂಬರ್ಸ್ಗಳು. ಹಾಗೆ ಒಂದು ಒಂದು ಸ್ವಲ್ಪ ಸಬ್ಸ್ಕ್ರೈಬರ್ ಆದರೆ ತುಂಬ ಖುಷಿ ಅನಿಸುತ್ತೆ. ನಾನು ಎಲ್ಲರಿಗೂ ಹೇಳೋದಿಷ್ಟೇ, ಹೊಸ ಯೂಟ್ಯೂಬರ್ಸ್ ಏನು ವೀಡಿಯೋಸ್ ಹಾಕಿದ್ರೆ ನೋಡ್ತೀರಲ್ಲ, ಅಟ್ಲೀಸ್ಟ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಇಲ್ಲ ಲೈಕ್ ಕೊಡಿ, ಒಂದು ಕಮೆಂಟ್ ಹಾಕಿ ಒಳ್ಳೆ ರೀತೀಲಿ, ತುಂಬ ಖುಷಿಯಾಗುತ್ತೆ ಇನ್ನೂ ವೀಡಿಯೋಸ್ ಮಾಡೋಕ್ಕೆ. ಬೆಳೆಸ್ದವ್ರನ್ನೇ ಬೆಳೆಸ್ತೀರಾ, ಹಾಗೆ ಇನ್ನೂ ಬೆಳಿಬೇಕು ಅಂತಿರೋರನ್ನೂ ಬೆಳೆಸಿ. ಓಕೆ, ನನ್ನ ಚಾನೆಲ್ ಯಾರ್ಯಾರು ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ದೇ ವೀಡಿಯೋಸ್ ನೋಡಬೇಡಿ, ನೋಡಿದ್ರೂ ಪ್ಲೀಸ್ ಒಂದು ಲೈಕೋ ಕಮೆಂಟೋ ಒಂದು ಸಬ್ಸ್ಕ್ರೈಬ್ ಆದ್ರೂ ಮಾಡ್ಕೊಳ್ಳಿ ಅಷ್ಟೇ. Thank you.